ಬಂಧುಗಳೇ ನಮಸ್ಕಾರ, ನೀವೆಲ್ಲ ಆರಾಮಾಗಿದ್ದೀರಲ್ವಾ? ಇದು Raw 9. ಪಾಪಿ ಕಳಿಗಾಲ ಕೆಟ್ಟೋಯ್ತು ಕಣ್ರಿ. ಈ ಕಾಲದಲ್ಲಿ ಯಾವ ಸಂಬಂಧಗಳಿಗೂ ಕಿಲುಬು ಕಾಸಿನಷ್ಟು ವ್ಯಾಲ್ಯೂ ಇಲ್ಲ ಕಣ್ರಿ. ಆಧುನಿಕತೆ ಅನ್ನೋದು ಹೆಚ್ಚಾದಂತೆಲ್ಲ ನಾಗರಿಕತೆ ಕಡಿಮೆಯಾಗುತ್ತಾ ಕ್ರೌರ್ಯ ಹೆಚ್ಚಾಗುತ್ತಾ ಹೋಗುತ್ತಿದೆ. ಮಾನವೀಯ ವ್ಯಾಲ್ಯೂಗಳನ್ನು ಗಾಳಿಗೆ ತೂರಿ ಮೂರು ಬಿಟ್ಟು ಬಂಡಬಾಳು ಬಾಳುತ್ತಿದೆ ಈಗಿನ ಸಮಾಜ. ಕಾಮತೃಷೆಗಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿಯುವ ಹೇಯಕರ ಪರಿಸ್ಥಿತಿಗೆ ನಿರ್ಮಾಣವಾಗಿಬಿಟ್ಟಿದೆ. ಹೆಣ್ಣು ಹೊನ್ನು ಮಣ್ಣಿಗಾಗಿ ನಾಗರಿಕ ಸಮಾಜ ತಲೆ ತಗ್ಗಿಸುವ ಘಟನೆಗಳು ಸಾಲು ಸಾಲಾಗಿ ನಡೆಯುತ್ತಿವೆ. ನಾಗರಿಕ ಸಮಾಜಕ್ಕೆ ಎಳ್ಳಷ್ಟು ಭಯಪಡದ ಮತ್ತು ಮಾನಗೆಟ್ಟ ಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ ಈ ಕಲಿಗಾಲದ ಜನ. ಜಗತ್ತಿನ ಎಲ್ಲ ರಾಷ್ಟ್ರಗಳ ಎದುರು ಭಾರತ ಭಿನ್ನವಾಗಿ ನಿಂತಿರುವ ಮತ್ತು ಗೌರವಾದಿಗಳನ್ನು ಪಡೆಯುತ್ತಿರುವುದಕ್ಕೆ ಮೂಲ ಕಾರಣ ನಮ್ಮ ದೇಶದ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳು. ಆದರೆ ಇತ್ತೀಚೆಗೆ ವರದಿಯಾಗುತ್ತಿರುವ ಈ ಘಟನೆಗಳನ್ನು ನೋಡಿದರೆ ಭಾರತದ ಸಚ್ಚರಿತ್ರೆಗೆ ಕಳಂಕ ಬರೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಕಣ್ರಿ. ನಾಗರಿಕ ಸಮಾಜದ ಅಂಶಗಳಾದ ಮಾನ, ಮರ್ಯಾದೆ, ಗೌರವ, ಶಿಷ್ಟಾಚಾರ ಎಲ್ಲವನ್ನ ಬಿಟ್ಟು ಮಾನಗೇಡಿ ಕೆಲಸಗಳನ್ನು ಬಂಡ ಧೈರ್ಯದಿಂದ ಮಾಡಲಾಗುತ್ತಿದೆ. ಕಾನೂನಿನ ಭಯವಂತೂ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಹಾಗಿದೆ. ತಪ್ಪು ಮಾಡಿದರೆ ಮಹಾ ಅಂದರೆ ಏನು ತಾನೇ ಮಾಡಿಬಿಟ್ಟಾರು, ಮಹಾನ್ ಅಂದರೆ ಜೈಲಿಗೆ ಕಳುಹಿಸುತ್ತಾರೆ ಅಷ್ಟೇ ತಾನೇ ಎಂಬ ಉಡಾಫೆ ಗುಣ ಮೈಗೂಡಿಬಿಟ್ಟಿದೆ ಈಗಿನ ಕಾಲದ ಪಾಪಿಗಳಲ್ಲಿ. ಇಲ್ಲೇ ನೋಡಿ, ಈ ರೋಶನಿ ಎಂಬ ಮಹಾತಾಯಿ ತನ್ನ ಪ್ರಿಯಕರನಿಗಾಗಿ ತಾನು ಹೆತ್ತ ಮಗಳನ್ನ, ಅದು ಕೇವಲ 5 ವರ್ಷದ ಕಂದಮ್ಮನ್ನ ಉಸಿರುಗಟ್ಟಿಸಿ ಕೊಲೆಗೈದು ಬಿಟ್ಟಿದ್ದಾಳೆ. ಘಟನೆಯ ಹಿನ್ನೆಲೆ ನೋಡೋದಾದರೆ ಈ ರೋಶನಿ ಮೂಲತಃ ಉತ್ತರ ಪ್ರದೇಶದವಳು. ಉತ್ತರ ಪ್ರದೇಶದ ಶಾರುಖ್ ಎಂಬಾತನೊಂದಿಗೆ ವಿವಾಹವಾಗಿದ್ದಳು ಮತ್ತು ಇವರ ದಾಂಪತ್ಯ ಜೀವನಕ್ಕೆ 8 ವರ್ಷಗಳು ಬೇರೆ ಆಗಿದ್ವಂತೆ. ಇವರ ಈ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ 5 ವರ್ಷದ ಹೆಣ್ಣು ಮಗು ಕೂಡ ಇವರಿಗಿತ್ತು. ಆ ಮಗಳ ಹೆಸರು ಸೈನಾ ಅಂತ. ಅದೇನು ಗಾಳಿ ಬಂದು ಮೆಟ್ಟಿಕೊಳ್ತೋ ಗೊತ್ತಿಲ್ಲ ಈ ರೋಶನಿಗೆ. ಗಂಡನನ್ನು ಬಿಟ್ಟು ಪರಪುರುಷನಾದ ಉದಿತ್ ಎಂಬ ಮನೆಹಾಳನನ್ನು ಪ್ರೀತಿಸಿಬಿಟ್ಟಿದ್ದಾಳೆ. ಗಂಡನಿಗೆ ಗೊತ್ತಿಲ್ಲದೆ ಇವರ ಪ್ರೇಮ ಪ್ರಸಂಗ ನಡೆಯುತ್ತಿರುತ್ತದೆ. ಅನ್ಫಾರ್ಚುನೇಟ್ಲಿ ಒನ್ ಬ್ಯಾಡ್ ಡೇ ಈ ಮನೆಹಾಳ ಉದಿತ್ ರೋಶನಿಳ ಗಂಡ ಮನೆಯಲ್ಲಿಲ್ಲದಾಗ ಅವರ ಮನೆಗೆ ಎಣ್ಣೆ, ಸಿಗರೇಟು, ಊಟ, ಅದರ ಜೊತೆ ಮತ್ತೇರಿಸುವ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಬಂದು ಬಿಡುತ್ತಾನೆ. ಎಣ್ಣೆ ಹೊಡೀತಾ, ಸಿಗರೇಟು ಸೇದ್ತಾ ವಿಕೃತ ಚೇಷ್ಟೆಗಳಲ್ಲಿ ತೊಡಗಿರುತ್ತಾರೆ ರೋಶನಿ ಮತ್ತು ಉದಿತ್. ಅದೇ ಸಮಯದಲ್ಲಿ ಮನೆಗೆ ಬಂದ ರೋಶನಿಳ ಮಗಳಾದ 5 ವರ್ಷದ ಸೈನಾ ಕಣ್ಣಿಗೆ ಇವರ ವಿಕೃತ ವಿಲಕ್ಷಣ ಭಂಗಿಗಳು ಬೀಳುತ್ತವೆ. ಕಂಗಾಲಾದ ಆ ಕಂದಮ್ಮ ನೋಡುತ್ತಾ ನಿಂತಿದ್ದಾಗ ಅದನ್ನು ಕಂಡ ಈ ಇಬ್ಬರು ಅಮರ ಪ್ರೇಮಿಗಳು ಕೂಡಲೇ ಸೈನಾಳನ್ನು ಹಿಡಿದು ಅವಳ ಬಾಯಿಗೆ ಬಟ್ಟೆ ತುರುಕಿದ್ದಾರೆ. ಅಲ್ಲದೆ ಉದಿತ್ ಎಂಬ ಈ ಥರ್ಡ್ ಕ್ಲಾಸ್ ಫೆಲೋ ಆ ಮಗುವಿನ ಹೊಟ್ಟೆ ಮೇಲೆ ನಿಂತು ರಾಕ್ಷಸನಂತೆ ತುಳಿದಿದ್ದಾನೆ.
5 ವರ್ಷದ ಆ ಪುಟ್ಟ ಕಂದಮ್ಮ ಹೇಗೆ ತಾನೇ ತಡೆಯಬೇಕು ಹೇಳಿ? ಈ ರಾಕ್ಷಸರ ಕ್ರೌರ್ಯಕ್ಕೆ ಉಸಿರುಗಟ್ಟಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ ಸೈನಾ. ಇನ್ನೂ ನಾಚಿಕೆಗೇಡಿನ ಸಂಗತಿ ಏನು ಗೊತ್ತಾ? ತನ್ನ ಮಗಳನ್ನು ಕೊಲೆಗೈದಿದ್ದೇನೆಂಬ ಕನಿಷ್ಠ ಪಾಪಪ್ರಜ್ಞೆಯೂ ಇಲ್ಲದ ರೋಶಿನಿ ಎಂಬ ಈ ಶತಮೂರ್ಖೆ ಸತ್ತ ಆ ಮಗುವಿನ ದೇಹವನ್ನು ಪಕ್ಕಕ್ಕೆ ಸರಿಸಿ ಫ್ರೆಶ್ ಆಗಿ ಸ್ನಾನ ಮಾಡಿ ಅದೇ ಜಾಗದಲ್ಲಿ ಎಣ್ಣೆ ಹೊಡೆಯುತ್ತಾ, ಸಿಗರೆಟ್ ಸೇದುತ್ತಾ, ಗಾಂಜಾ ತೆಗೆದುಕೊಂಡು ಮಾನವ ರೂಪದ ಮೃಗಗಳಂತೆ ಉದಿತ್ ಮತ್ತು ರೋಶಿನಿ ಇಬ್ಬರೂ ರಾಸಲೀಲೆಯಲ್ಲಿ ತೊಡಗಿದ್ದಾರೆ. ಇದೆಲ್ಲ ಮುಗಿದ ನಂತರ ಈ ಪಾಪಿ ರೋಶಿನಿ ಮಗುವಿನ ಹತ್ಯೆಯನ್ನು ತನ್ನ ಗಂಡನಾದ ಶಾರುಖ್ ಮೇಲೆ ತಳ್ಳಬೇಕೆಂಬ ಹಲ್ಕಟ್ ಉದ್ದೇಶದಿಂದ ತಾನೇ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡುತ್ತಾಳೆ. ಈ ಕೇಸಿನಲ್ಲಿ ಗಂಡನನ್ನು ಸಿಲುಕಿಸಿ ಜೈಲಿಗಟ್ಟಿ ತಾನು ಮತ್ತು ತನ್ನ ಪ್ರಿಯಕರ ಆರಾಮಾಗಿ ನಾಯಿಗಳ ಹಾಗೆ ಇರಬಹುದೆಂಬ ದುರುದ್ದೇಶ ಅವಳದ್ದಾಗಿತ್ತಂತೆ. ದೂರು ದಾಖಲಾದ ನಂತರ ಪೊಲೀಸರು ಶಾರುಖ್ನನ್ನು ವಿಚಾರಣೆ ನಡೆಸಿ ಮನೆಯ ಸುತ್ತಮುತ್ತಲಿನ CCTV ಫುಟೇಜ್ಗಳನ್ನು ಗಮನಿಸಿದಾಗ ಶಾರುಖ್ ತನ್ನ ಮನೆಗೆ ಬಂದು 2 ದಿನಗಳಾಗಿರುವುದು ತಿಳಿದುಬರುತ್ತದೆ. ಈ ವಿಚಾರ ತಿಳಿದದ್ದೇ ತಡ ರೋಶಿನಿಯನ್ನು ಎತ್ತಾಕಿಕೊಂಡು ಹೋಗಿ ಪೊಲೀಸರು ತಮ್ಮ ಸ್ಟೈಲಿನಲ್ಲಿ ವಿಚಾರಿಸುತ್ತಾರೆ. ಆಗ ಎಲ್ಲ ವಾಸ್ತವವನ್ನು ಬಾಯಿಬಿಟ್ಟಿದ್ದಾಳೆ ರೋಶಿನಿ. ಇದರಿಂದ ರೋಶಿನಿ ಮತ್ತು ಅವಳ ಇಲ್ಲೀಗಲ್ ಬಾಯ್ ಫ್ರೆಂಡ್ ಉದಿತ್ನನ್ನ ಕಂಬಿ ಹಿಂದಕ್ಕೆ ಕಳುಹಿಸಿದ್ದಾರೆ ಪೊಲೀಸರು. ಏನೇ ಹೇಳಿ ವೀಕ್ಷಕರೇ, ಈ ಕೃತ್ಯ ನಿಜಕ್ಕೂ ನಿರ್ದಾಕ್ಷಿಣ್ಯದ ಪರಮಾವಧಿ ಮತ್ತು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹದ್ದು. ಜಗತ್ತಿನಲ್ಲಿ ಕೆಟ್ಟ ತಂದೆ ಇರಬಹುದು, ಆದರೆ ಕೆಟ್ಟ ತಾಯಿ ಮಾತ್ರ ಇರೋಲ್ಲ ಅನ್ನೋ ಮಾತಿದೆ. ಬಟ್ ಇಂತಹ ಕೆಟ್ಟ ಘಟನೆಗಳನ್ನು ನೋಡಿದರೆ ತಾಯಿಯ ಪ್ರೀತಿಯೂ ಕಲಬೆರಕೆ ಆಗಿ ಹೋಯ್ತಾ ಅನ್ನೋ ಭಯ ಮೂಡುತ್ತದೆ. ತನ್ನ ತಾಯಿಯ ಪಾಪಕೃತ್ಯಕ್ಕೆ ಬಲಿಯಾದ ಏನೂ ಅರಿಯದ ಆ ಕಂದಮ್ಮನ ಆತ್ಮಕ್ಕೆ ಸದ್ಗತಿ ಪ್ರಾಪ್ತಿಸಲಿ. ನಮಸ್ತೆ.